ದ್ರವಂತೆ ಗೌರಿಕೇಂದ್ರೇಣ ಗಣಾಧ್ಯಕ್ಷಾಯ ಜಯ ಜಯ ಗಣಪತಿ ದಿವ್ಯ ನಮಸ್ತೆ.
ವಿಶ್ವ ಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಯವರ ಹುಟ್ಟುಹಬ್ಬದ ಅಂಗವಾಗಿ ನೆಲಮಂಗಲದ ಶ್ರೀ ಕ್ಷೇತ್ರ ಗಾಣಿಗರ ಮಠದಲ್ಲಿ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಯವರು ವಿಶೇಷ ಪೂಜೆ, ಹೋಮ ನೆರವೇರಿಸಿದರು. ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಭಕ್ತಾದಿಗಳು ಸ್ವಾಮೀಜಿಗೆ ಪಾದಪೂಜೆ ಸಲ್ಲಿಸಿ ಸನ್ಮಾನಿಸಿದರು. ಬೆಂಗಳೂರಿನ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಾದ ವಿಜೇತ್ ರವರಿಗೆ ಅಭಿನಂದಿಸಲಾಯಿತು. ಮಹಿಳಾ ದಿನಾಚರಣೆ ಪ್ರಯುಕ್ತ ಜನಾಂಗದ ಮಹಿಳೆಯರಿಂದ ಸಾಧಕಿ ಮಹಿಳೆಗೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಗಳು ಮಾತನಾಡಿ, ಮಠದ ಭಕ್ತಾದಿಗಳ ಸಲಹೆ ಮೇರೆಗೆ ಮೂರನೇ ಗುರುವಂದನಾ ಪ್ರಯುಕ್ತ ಮುಂದಿನ ಮೇ ತಿಂಗಳಲ್ಲಿ ಶ್ರೀ ಕ್ಷೇತ್ರ ಮಠದ ಸರಳ ಸಾಮೂಹಿಕ ವಿವಾಹ, ಬೃಹತ್ ಆರೋಗ್ಯ ಶಿಬಿರ, ಪ್ರತಿಭಾ ಪುರಸ್ಕಾರ, ಉದ್ಯೋಗ ಮೇಳ, ಸಾಧಕರಿಗೆ ಸನ್ಮಾನ ಸಮಾರಂಭ ಆಯೋಜಿಸಲಾಗಿದೆ. ಗಾಣಿಗರ ಮಠದಿಂದ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಆದ್ಯತೆ ನೀಡಲಾಗುತ್ತಿದೆ. ಗಾಣಿಗರ ಮಠವನ್ನು ಜನಾಂಗದವರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಸಂದೇಶ ನೀಡಿದರು. ಧಾರ್ಮಿಕ ಸಮಾರಂಭದಲ್ಲಿ ಮಠದ ಭಕ್ತರಾದ ದೇವನಹಳ್ಳಿ ವೇಣುಗೋಪಾಲ್, ಅಮರನಾಥ್, ಪೇರೇಸಂದ್ರ ವಿಜಯಕುಮಾರ್, ರಂಗರಾಜು, ನರಸಿಂಹಯ್ಯ, ಅಂಕಶೆಟ್ಟಿ, ಚಂದ್ರಮೋಹನ್ ಸೇರಿದಂತೆ ಅನೇಕ ಗಣ್ಯರಿದ್ದರು.
ಯೋ ವಹಗ್ನೇರಾಯತनं ವೇದ ಆಯತನವಾನ್ ಭವತಿ ಯಾಮಿ.
ದಯಮಾಡಿ ಹಾಕ್ದವ್ರು ಬಂದ್ಬಿಡಿ. पूर्णानंदपुरी महाराज की, पूर्णानंदपुरी महाराज की, पूर्णानंदपुरी।
ನಮ್ಮ ಫ್ಯಾಮಿಲಿ ಪರವಾಗಿ ಅವರು ಮುಳಬಾಗಿಲಿಂದ ಬರ್ತಾ ಇದ್ದಾರೆ.
ಸೈಡಿ ಬಂದ್ಬಿಡಿ, ಸೈಡಿ ಬಂದ್ಬಿಡಿ.
ಉಪಸ್ಥಿತರಿದ್ದಾರೆ. ಅಂತಹ ಬಂಧುಗಳಲ್ಲಿ ದೈಹಿಕ
ಬೆಂಗಳೂರಿನ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಾದ ವಿಜೇತ್ ರವರಿಗೆ ಅಭಿನಂದಿಸಲಾಯಿತು.
ದೇವಿ ಒಂದು ಜ್ಞಾನ ಮಾಡಿ ಏನು ಧ್ಯಾನ ಮಾಡ್ತಾ ಇದ್ದೆ, ಮನಸ್ಸಿಗೆ ಧ್ಯಾನ ಮಾಡಬೇಕು.
ಮಹಿಳಾ ದಿನಾಚರಣೆ ಪ್ರಯುಕ್ತ ಜನಾಂಗದ ಮಹಿಳೆಯರಿಂದ ಸಾಧಕಿ ಮಹಿಳೆಗೆ ಸನ್ಮಾನಿಸಿದರು.
ಪಕ್ಕಕ್ಕೆ ಪಾಪ ಹೆಂಗಸ್ರಿಗೆ ಬೇಡ, ಹೌದು, ಯಾ ಸ್ವಲ್ಪ ಆದ್ರೆ.
ಇಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ ನ್ಯಾಯಾಧೀಶರಿಗೂ ಮತ್ತು ಅವರ ಸಹೋದರರಿಗೂ ಶ್ರೀಯುತ ಅಮರ್ ಅವರಿಂದ ಗೌರವ ಸಮರ್ಪಣೆ.
ಇದು ಆಕಸ್ಮಿಕವಾಗಿ ಭೇಟಿಯಾಗಿದ್ದು, ಹಾಗಾಗಿ
ಈ ತರ ಈ ಪೊಸಿಷನ್ ಬಂದಿದ್ದೀರಾ ಅಂತ ಸಂತೋಷ. ಇಂಪಾರ್ಟೆಂಟ್.
ನಮಗೆ ಮತ್ತೆ ಈ ಅವಕಾಶ ಸಿಗಲ್ಲಲ್ಲ.
ಶಿಷ್ಯರು ಶಿಷ್ಯರಿ ಈ ಒಂದು ಪೊಸಿಷನ್ ಬಂದಿದ್ದೀರಾ ಅಂತ ಸಂತೋಷ.
ಶಿಷ್ಯ ರಿಟೈರ್ಡ್ ಆಗ್ಬಿಡಿ ಅಂತ.
ಇದೆಲ್ಲ ಸಿಗುತ್ತಲ್ವಾ ಇದು?
ಹೌದು ಸ್ವಾಮಿ, ಸಿಗುತ್ತೆ.
ಇಲ್ಲ, ಸಿಗುತ್ತೆ, ಸಿಗುತ್ತೆ ಎದುರುಗಡೆ. ಇದು ಬೇಕಲ್ಲ. ಒಂದ್ ಸ್ವಲ್ಪ ಈ ಫಂಕ್ಷನ್ ಬಗ್ಗೆ ಇವ್ರನ್ನ ಎಬ್ಬಿಸಿ ಕರ್ಕೊಂಡ್ಬಿಡ್ಬೇಕು ನೀವು ಬೇಗ.
ಪಾಲಂ ಮಕರ ಕುಂಡಲಧರ ಮದನಂ ಬಕುತ ಶ್ರೀ ಪುರಂದರ.
ನಾನು ಸಾಕಷ್ಟು ವರ್ಷಗಳಿಂದ ಸ್ವಾಮೀಜಿಗಳನ್ನ ಭೇಟಿಯಾಗಬೇಕು ಅಂತ ಪ್ರಯತ್ನ ಪಟ್ಟೆ. ಆದರೆ ಯಾವುದೋ ಒಂದು ಸಮಯಾವಕಾಶದ ಕೊರತೆನೋ ಏನೋ ಒಂದು ಆಗಲಿಲ್ಲ.
ಇವತ್ತು ಅವ್ರನ್ನ ಭೇಟಿ ಆಗಕ್ಕೆ ಬಂದೆ. ಇವತ್ತು ಅವರ ಜನ್ಮದಿನ ಅಂತ ಗೊತ್ತಾಯ್ತು, ತುಂಬ ಸಂತೋಷ ಆಯಿತು. ಈ ಒಂದು ವಿಶೇಷ ಜನ್ಮದಿನದ ಅಂದು ಅವರ ಒಂದು ಭೇಟಿ ಮಾಡಿ ಅವರ ಆಶೀರ್ವಾದ ಪಡೀತಾ ಇರೋದು ನನಗೆ ತುಂಬ ಒಂದು ಸಂತೋಷ ಕೊಟ್ಟಿದೆ. ಅದಕ್ಕೆ ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸ್ವಾಮೀಜಿಗಳು ನಾನು ನೋಡ್ದಂಗೆ ಹಗಲು ರಾತ್ರಿ ಒಂದು ಜನಾಂಗದ ಒಂದು ಏಳಿಗೆಗಾಗಿ ಅವರು ದುಡಿತಾ ಇದ್ದಾರೆ. ಅವರು ಏಕಾಂಗಿಯಾಗಿಲ್ಲ, ನಾವೆಲ್ಲ ಅವ್ರ ಜೊತೆಯಲ್ಲಿದ್ದೀವಿ ಅಂತ ಅವರಿಗೆ ಒಂದು ತಿಳಿಸ್ತಾ, ನಮ್ಮ ವೈಯಕ್ತಿಕವಾಗಿ ಎಷ್ಟೇ ಕೆಲಸ ಇರಲಿ, ಯಾವುದೇ ಕೆಲಸ ಇರಲಿ, ವೈಯಕ್ತಿಕವಾಗಿ ಅವರ ನಿರ್ದೇಶನದ ಮೇರೆಗೆ ನಾವು ಕೆಲಸ ಮಾಡೋದಕ್ಕೆ ನಾವು ಸದಾ ಸಿದ್ಧರಾಗಿದ್ದೀವಿ ಅಂತ ಅವ್ರಿಗೆ ಮನವರಿಕೆ ಮಾಡಿಕೊಡ್ತಾ, ಅವರು 100 ಕಾಲಗಳು ಸುಖವಾಗಿ, ಆರೋಗ್ಯವಾಗಿ, ಸಂತೋಷವಾಗಿ ನಮ್ಮೆಲ್ಲರಿಗೂ ಆಶೀರ್ವಾದ ನೀಡಿಕೊಂಡು ಆರೋಗ್ಯವಾಗಿರಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಾನು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಗಳು ಮಾತನಾಡಿ, ಮಠದ ಭಕ್ತಾದಿಗಳ ಸಲಹೆ ಮೇರೆಗೆ ಮೂರನೇ ಗುರುವಂದನಾ ಪ್ರಯುಕ್ತ ಮುಂದಿನ ಮೇ ತಿಂಗಳಲ್ಲಿ ಶ್ರೀ ಕ್ಷೇತ್ರ ಮಠದ ಸರಳ ಸಾಮೂಹಿಕ ವಿವಾಹ, ಬೃಹತ್ ಆರೋಗ್ಯ ಶಿಬಿರ, ಪ್ರತಿಭಾ ಪುರಸ್ಕಾರ, ಉದ್ಯೋಗ ಮೇಳ, ಸಾಧಕರಿಗೆ ಸನ್ಮಾನ ಸಮಾರಂಭ ಆಯೋಜಿಸಲಾಗಿದೆ. ಗಾಣಿಗರ ಮಠದಿಂದ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಆದ್ಯತೆ ನೀಡಲಾಗುತ್ತಿದೆ. ಗಾಣಿಗರ ಮಠವನ್ನು ಜನಾಂಗದವರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಸಂದೇಶ ನೀಡಿದರು.
25ಕ್ಕೆ 3 ವರ್ಷ ನಾನು ದೀಕ್ಷೆಯನ್ನು ತೆಗೆದುಕೊಂಡು ಆಗ್ತದೆ. ಆ ದೀಕ್ಷೆ 3ನೇ ವರ್ಷದ ದೀಕ್ಷಾ ಸಮಾರಂಭವನ್ನು ಆಚರಣೆ ಮಾಡ್ತಕ್ಕಂಥ ಸಮಯದಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತೇಳಿ ನಾವು ರಂಗರಾಜು ಮತ್ತು ಇತರ ನಮ್ಮ ಸ್ನೇಹಿತರ ಜೊತೆ ತೀರ್ಮಾನ ಮಾಡಿದ್ದೇವೆ. ಇದರ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಒಂದು ಮಠ ಇಲ್ಲಿ ಬಂದರೆ ಅಂತ ಹೇಳಿದ್ರೆ ಒಂದು ಜ್ಞಾನವನ್ನು ತೆಗೆದುಕೊಂಡು ಹೋಗ್ಬೋದು. ಮತ್ತು ತಮಿಳುನಾಡಿನಿಂದ ಒಬ್ಬರು ಸ್ನೇಹಿತರು ಬಂದಿದ್ದರು. ಅವರು ನಮ್ಮ ಇವರು ವಿಜಯಕುಮಾರ್ ಜೊತೆಲಿ ಕರ್ಕೊಂಡು ಬಂದಿದ್ದರು. ಅವ್ರು ಹೇಳಿದ್ರು, ನೀವು ನೆಕ್ಸ್ಟ್ ಪ್ರೋಗ್ರಾಮ್ ಮಾಡ್ತೀವಿ, ಕೆಲವು ಕಂಪ್ನಿಗಳವ್ರನ್ನ ಇಲ್ಲೇ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಯಾಕೆ ನಮ್ಮ ಯುವಕರಿಗೆ ಇವತ್ತಿನ ದಿವಸ ಅಪಾಯಿಂಟ್ಮೆಂಟ್ ಸಿಗ್ತಾ ಇಲ್ಲ ಓದಿರ್ತಕ್ಕಂಥವ್ರಿಗೆ. ಅಲ್ಲಿ ಉದ್ಯೋಗ ಮೇಳದಲ್ಲಿ SSLCಯಿಂದ ಹಿಡಿದು BE ಗ್ರಾಜ್ಯುಯೇಟ್ವರೆಗೂ ಉದ್ಯೋಗ ಮೇಳ ಇರ್ತದೆ. ಅದರಿಂದ ಒಂದಷ್ಟು ಜನಕ್ಕೆ ಅನುಕೂಲ ಆಗ್ತದೆ. ಆ ಉದ್ಯೋಗ ಮೇಳವನ್ನು ಸಹ ಮಾಡಬೇಕು. ಯಾಕೆಂದರೆ ನಾವು ಸುಮ್ಮನೆ ನಮ್ಮ ಒಂದು 3ನೇ ವರ್ಷದ ಪೀಠಾರೋಹಣ ಅಂತ ಹೇಳ್ಬಿಟ್ಟು ಸಂತೋಷ ಪಟ್ಕೊಳ್ಳೋದ್ರ ಬದಲು ಜನಾಂಗಕ್ಕೆ ಪ್ರಯೋಜನ ಆಗಬೇಕು ಅವತ್ತಿನ ದಿವಸ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಆ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನು ನಾವು ಇಟ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. ಮತ್ತು ಸಾಮೂಹಿಕ ಮದುವೆ 10 ಮದುವೆಗಳು ಸಿಕ್ಕಿದ್ರೆ ನಮ್ಮ ಜಾತಿಯವ್ರು ಸಿಕ್ಕಿದ್ರು ಆಗ್ಬೋದು, ಬೇರೆ ಜಾತಿಯವ್ರು ಸಿಕ್ಕಿದ್ರು ಆಗ್ಬೋದು. 10 ಜೊತೆ ಮೋದಿ ಸಿಕ್ಕ ಮದುವೆಗಳು ಬಂದರೆ ಅವತ್ತೇ ಸಾಮೂಹಿಕ ಮದುವೆಯನ್ನು ಪ್ರಾರಂಭ ಮಾಡ್ತೀವಿ. ಇಲ್ಲಾಂದರೆ ಬರೋ ವರ್ಷಕ್ಕಂತೂ ಖಂಡಿತವಾಗಿ ಸಾಮೂಹಿಕ ಲಗ್ನಗಳನ್ನು ನಮ್ಮ ಜನಾಂಗದವರಿಗೆ ಮತ್ತು ಇತರೆ ಜನಾಂಗದವರಿಗೆ ಸಾಮೂಹಿಕ ಲಗ್ನಗಳನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಮತ್ತು ಸಾಧಕರಿಗೆ ನಮ್ಮ ಜನಾಂಗದಲ್ಲಿ ಒಂದೊಂದು ವೃತ್ತಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಒಂದು 5 ಜನಕ್ಕೆ ಸನ್ಮಾನವನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ.
ಮುಖ್ಯಮಂತ್ರಿಗಳು ಎಲ್ಲ ಹುದ್ದೆಗಳು ಇದ್ರೂ ನಾನು ಒಂದು ಮನೆ ಮೇಲೆ ಮಾಡಿಲ್ಲ. ಮತ್ತು ನನ್ನ ಮಕ್ಕಳ ಮರಿಲಿ ಯಾರು ಇಲ್ಲಿ ಶ್ರೇಯಸ್ಸೇ. ಇವತ್ತು ನನ್ನ ಮಕ್ಕಳು ಯಾರು ಬಂದಿಲ್ಲ ಇಲ್ಲಿ. ನಾನು ಈ ಸಂಸ್ಥೆನ ನನ್ನ ಮಕ್ಕಳಲ್ಲಿ ಯಾರು ನಾನು ಪ್ರಶ್ನೆನೂ ಮಾಡಿಲ್ಲ ಇಲ್ಲಿ.